ಎಲ್ಲರಿಗೂ ಬೆಳಗಿನ ಶುಭೋದಯಗಳು. ಮೊದಲನೇ ಲೋಡ್ ಆಗಿದ್ದಿದ್ದೇ ಕೇಕ್ಸ್ ಹೋಗಿ ಲೋಡ್ ಮಾಡಿಕೊಂಡು ಹೋಗ್ತಾನೆ. ನಿಮಗೆ ಇಷ್ಟು ದಿನ ಅರಮನೆ ಒಳಗೆಲ್ಲ ತೋರಿಸ್ದೆ, ಇವತ್ತು ಹೊರಗಡೆ ತೋರಿಸ್ಬೇಕು ಅನ್ನೋ ಇದರಿಂದ ಹೊರಗಡೆನೂ ತೋರಿಸ್ದೆ. ಇಲ್ಲಿ ಹಾಕಿರೋ ಬ್ಯಾರಿಗೇಟ್ ಎಲ್ಲ ನಮ್ಮ ನಾವು ಮಾಡ್ತಾ ಇರೋ ಕೆಲಸನೇ ಇದು. ಅಲ್ಲಿಂದ ಕೇಕ್ಸ್ ಹೋಗಿ ಬಂದು ನಿನ್ನೆ ಬಂದಿರೋ ಕೇಕ್ಗಳೆಲ್ಲ ಇವತ್ತು ಅಸೆಂಬಲ್ ಮಾಡ್ತಾಯಿದ್ರು ನೋಡಿ. ನಮ್ಮ ರಾಜರದಾಗ್ಬೋದು, ನಮ್ಮ ಝೂದಾಗ್ಬೋದು, ಸಾಂಸ್ಕೃತಿಕವಾಗಿ ಮತ್ತು ಶೈಕ್ಷಣಿಕವಾಗಿ ಯಾವ ರೀತಿ ಬಿಂಬಿಸಬೇಕೋ ಆ ಥರ ಚಿತ್ರಣಗಳನ್ನು ಕೇಕ್ ಮೂಲಕ ಎಲ್ಲರ ಮುಂದೆ ಇಡೋಕ್ಕೆ ಟ್ರೈ ಮಾಡಿದ್ದಾರೆ. ತುಂಬ ಶ್ರಮಪಟ್ಟು ಟೀಮ್ ವರ್ಕ್ ಮಾಡಿ ಕೆಲಸ ಮಾಡ್ತಾಯಿದ್ದಾರೆ. ಎಲ್ಲರೂ ಹೋಗಿ ಸಪೋರ್ಟ್ ಮಾಡಿ. ಅಲ್ಲಿ ಮುಗಿಸ್ಕೊಂಡು ಮತ್ತೆ ಲೋಡ್ ಮಾಡಿಕೊಂಡು ನಾವು ಬಂದಿದ್ದೆ ನಮ್ಮ ಯುವ ದಸರಾ ನಡೆಯುವ ಸ್ಥಳಕ್ಕೆ. ದಿನ ದಿನಕ್ಕೂ ನೋಡ್ತಾ ಇದ್ದರೆ ಎಷ್ಟು ಶ್ರದ್ಧೆಯಿಂದ ಮತ್ತು ಎಷ್ಟು ಶ್ರಮಪಟ್ಟು ಕೆಲಸ ಮಾಡ್ತಾ ಇದ್ದಾರೆ ಅಂದರೆ, ದಿನ ದಿನಕ್ಕೂ ಎಷ್ಟು ಬೇಗ ಕೆಲಸ ಮುಗೀತಪ್ಪ ಅನ್ನೋ ಅಷ್ಟು ಬೇಗ ಕೆಲಸ ಮಾಡಿ ಮುಗಿಸ್ತಾ ಇದ್ದಾರೆ. ನೀವೇ ಇಲ್ಲಿ ನೋಡ್ಬೋದು, ಹೋದ ವಿಡಿಯೋದಲ್ಲಿ ಹಾಕಿದ ಸ್ಟೇಜ್ಗೂ ಇವಾಗ ಹಾಕಿರೋ ಸ್ಟೇಜ್ಗೂ ನಿಮಗೆ ಡಿಫ್ರೆನ್ಸ್ ಕಾಣಿಸುತ್ತೆ. ಮತ್ತು ಇವಾಗ ಹಾಕಿರೋದು ವಿಡಿಯೋ ಎಲ್ಲ ಕಂಪ್ಲೀಟ್ ಆಗಿದೆ. ಇನ್ನೇನು ಟೆಸ್ಟ್ ಮಾಡಿ ಇನ್ನು ಪ್ರೋಗ್ರಾಮ್ ಸ್ಟಾರ್ಟ್ ಮಾಡ್ತಾರೆ ಅಷ್ಟೇ. ಎಲ್ಲ ಕೆಲಸನೂ ಆಲ್ಮೋಸ್ಟ್ ಆಲ್ ಕಂಪ್ಲೀಟ್ ಆಗಿದೆ. ಇನ್ನೇನು ಇಪ್ಪತ್ತ್ಮೂರನೇ ತಾರೀಕಿಂದ ಯುವ ದಸರಾನು ಪ್ರಾರಂಭ ಆಗ್ತಾ ಇದೆ. ಇಂದಿನ ಸಂಪೂರ್ಣ ದಿನದ ಕೆಲಸ ಎಲ್ಲ ಯುವ ದಸರಾ ನಡೆಯುವ ಆವರಣದಲ್ಲೇ ಇವತ್ತಿನ ಸಂಪೂರ್ಣ ಕೆಲಸ ಇದ್ದಿದ್ದು. ಅಲ್ಲಿಂದ ಹೋಗ್ಬಿಟ್ಟು ಮತ್ತೆ ಲೋಡ್ ಮಾಡ್ಕೊಂಡು ಬಂದು, ಮತ್ತೆ ಲೋಡ್ ಮಾಡ್ಕೊ ಬರಬೇಕಾದ್ರೆ ನಮ್ಮ ಸಂಗೊಳ್ಳಿ ರಾಯಣ್ಣ ಸ್ಟ್ಯಾಚ್ಯೂ ಹತ್ರ ಅದ್ಭುತ ದೀಪಾಲಂಕಾರಗಳನ್ನ ಮಾಡಿದ್ದಾರೆ. ಅಲ್ಲಿಂದ ಮತ್ತೆ ಗ್ರೌಂಡ್ಗೆ ಬಂದು ಅದ್ರಲ್ಲಿ ನೋಡ್ಬೋದು ನೀವು, ಗೆಸ್ಟ್ಗಳಿಗೋಸ್ಕರನೇ ಸಪ್ರೇಟಾಗಿ ರೂಮ್ಗಳನ್ನು ಕೂಡ ರೆಡಿ ಮಾಡ್ತಾ ಇದ್ದಾರೆ. ಅದ್ರ ಜೊತೆಗೆ ಸಂಜೆ ನೋಡ್ಬೋದು ನೀವು, ಲೈಟಿಂಗ್ಸ್ ಎಲ್ಲ ಚೆಕ್ ಮಾಡೋದು ಮತ್ತು ಡಿಜಿಟಲ್ ಎಲ್ ಇ ಡಿ ಸ್ಕ್ರೀನ್ಗಳನ್ನು ಚೆಕ್ ಮಾಡೋದಾಗ್ಬೋದು, ಸ್ಪೀಕರ್ಗಳನ್ನ ಚೆಕ್ ಮಾಡೋದಾಗ್ಬೋದು, ಎಲ್ಲ ನಡೀತಾ ಇದೆ. ಅದನ್ನೆಲ್ಲ ಮುಗಿಸ್ಕೊಂಡು ನಮ್ಮ ನಡೆ ಗೋಡನ್ ಕಡೆ. ಬೆಳಗ್ಗೆಯಿಂದ ಹುಡುಗರು ತುಂಬ ಕೆಲಸ ಮಾಡಿದರು. ಅದು ಅಲ್ಲದೆ ಇವತ್ತು ಲೇಟ್ ಕೂಡ ಆಗಿತ್ತು. ಇನ್ನು ಪ್ರತಿದಿನ ಲೇಟೇ ಆಗ್ತಾ ಇರುತ್ತೆ. ಮತ್ತೆ ಹೊಸ ವಿಡಿಯೋದಲ್ಲಿ ಸಿಗ್ತೀನಿ. ಎಲ್ಲರಿಗೂ ಧನ್ಯವಾದಗಳು.